ನಮಸ್ತೆ friends, welcome back to my channel. ಇವತ್ತು ಬೆಳಗ್ಗೆ ಆರು ಗಂಟೆಯಿಂದಲೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ನನ್ನ ರುಟೀನ್ ಸ್ಟಾರ್ಟ್ ಆಗೋದು ಮೂರುವರೆಯಿಂದ ಬೆಳಗ್ಗೆ. ಮೂರುವರೆಗೇ ಎದ್ದು ಫ್ರೆಶ್ ಅಪ್ ಆಗಿ ನಾನು ಒಂದು ಗಂಟೆ ರೇಖಿ ಪ್ರಾಕ್ಟೀಸ್ ಮಾಡ್ತೇನೆ. ನಂತರ ಸ್ನಾನ ಎಲ್ಲ ಮುಗಿಸಿ ದೇವರ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆ ರಂಗೋಲಿ ಹಾಕಿ ಹಾಗೆಯೇ ಹೊಸ್ತಿಲಿಗೆ ಪೂಜೆ ಮಾಡುವಷ್ಟೊತ್ತಿಗೆ ಒಂದು ಐದೂವರೆ ಆಗ್ತದೆ. ದೇವರ ಪೂಜೆನೇ ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ, ನನ್ನ ಹಸ್ಬೆಂಡ್ ಮಾಡ್ತಾರೆ. ಅವರು ಸ್ನಾನ ಮಾಡಿದ ನಂತರ ಅವರೇ ಪೂಜೆ ಮಾಡೋದು ಯಾವಾಗಲೂ. ನಾನು ಸೂರ್ಯೋದಯದ ಟೈಮಿಗೆ ಒಂದು ಅಗ್ನಿಹೋತ್ರ ಹೋಮ ಅಂತೇಳಿ ಮಾಡ್ತೇನೆ. ಅದನ್ನು ಪ್ರತಿದಿನ ಏನು ಹೇಳ್ತಾರೆ, ಸೂರ್ಯೋದಯದ ಟೈಮ್ ಅಥವಾ ಸೂರ್ಯಾಸ್ತದ ಟೈಮಲ್ಲಿ ಮಾತ್ರ ಮಾಡಬೇಕು. ನಾನು ಯಾವಾಗಲೂ ಸೂರ್ಯೋದಯದ ಟೈಮಲ್ಲೇ ಮಾಡೋದು. ಇವತ್ತು ಬೆಳಗ್ಗೆ ಆರು ಐದಕ್ಕೆ ಸೂರ್ಯೋದಯ ಇತ್ತು. ನಾನು ಒಂದು ಆರು ಗಂಟೆಯಿಂದಲೇ ಪು ಹೋಮ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಒಂದು ಐದು ನಿಮಿಷ ಮೊದಲಿಗೆ ನಾವು ಹೋಮಕ್ಕೆಲ್ಲ ರೆಡಿ ಮಾಡಿಕೊಂಡ್ರೆ ಸೂರ್ಯೋದಯದ ಟೈಮಿಗೆ ಕರೆಕ್ಟಾಗಿ ನಾವು ಆಹುತಿಯನ್ನು ಕೊಡ್ ಪೂರ್ಣಾಹುತಿಯನ್ನು ಕೊಡ್ಬೋದು. ಈ ಹೋಮ ಮಾಡಲಿಕ್ಕೆ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ, ಒಂದು ಹದಿನೈದು ನಿಮಿಷ ಸಾಕು. ನಮ್ಮ ಬೆಳಗಿನ ಟೈಮಲ್ಲಿ ಒಂದು ಹದಿನೈದು ನಿಮಿಷವನ್ನು ನಾವು ಈ ಹೋಮ ಮಾಡಲಿಕ್ಕೆ ಕೊಟ್ಟರೆ ನಮ್ಮ ಇಡೀ ದಿನ ಒಂದು ರೀತಿ ಪಾಸಿಟಿವ್ ವೈಬಿಂದ ಕೂಡಿರ್ತದೆ. ಹಾಗೆಯೇ ಇಡೀ ಮನೆಯಲ್ಲಿ ಕೂಡ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಇರ್ತದೆ. ಹಾಗಾಗಿ ನನ್ನ ಪೀರಿಯಡ್ಸ್ ಟೈಮನ್ನು ಬಿಟ್ಟು ಪ್ರತಿದಿನ ಈ ಹೋಮವನ್ನು ನಾನು ಮಿಸ್ ಮಾಡದೆ ಮಾಡ್ತೇನೆ. ನನಗೆ ಏನೋ ಒಂಥರ ಖುಷಿ ಸಿಗ್ತದೆ ಈ ಹೋಮ ಮಾಡೋದ್ರಲ್ಲಿ. ನಮಗೆ ಈ ಹೋಮ ಮಾಡೋದ್ರಿಂದ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಸಿಗ್ತದೆ ಹೇಳಿದರೆ ಯಾಕೆ ಮಾಡೋದನ್ನು ಬಿಡಬೇಕು ಅಂತೇಳಿ ನನ್ನ ಮನಸ್ಸು ಹೇಳ್ತದೆ. ಹಾಗಾಗಿ ಮಿಸ್ ಮಾಡದೆ ಮಾಡ್ತೇನೆ. ಈಗ ಟೈಮ್ ಆರು ಹದಿನೆಂಟಾಗಿದೆ. ಅದೇ ಹೇಳಿದಲ್ಲ, ಅಗ್ನಿಹೋತ್ರ ಹೋಮ ಮಾಡಲಿಕ್ಕೆ ಒಂದು ಹದಿನೈದು ನಿಮಿಷ ಸಾಕು. ಅಗ್ನಿಹೋತ್ರ ಹೋಮವನ್ನು ಮುಗಿಸಿದ ನಂತರ ನಾನು ಬೆಳಗಿನ ತಿಂಡಿಯನ್ನು ಮಾಡಲಿಕ್ಕೆ ಶುರು ಮಾಡ್ಕೊಳ್ತೇನೆ. ಈಗ ನೀವು ನೋಡ್ತಾ ಇರೋದು ಹಿಂದಿನ ದಿನ ರಾತ್ರಿಯ ವಿಡಿಯೋ. ನಾನು ಬೆಳಗಿನ ತಿಂಡಿ ಮಾಡಲಿಕ್ಕೆ ಹಿಂದಿನ ದಿನ ರಾತ್ರಿಯೇ ನಾನು ಒಂದು ಎರಡೂವರೆ ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿ ನೆನೆಸಿಟ್ಟಿದ್ದೆ, ಬೆಳಗ್ಗೆದ್ದು pundigatti ಮಾಡುವ ಅಂತೇಳಿ. ಇದು ನಮ್ಮದು ಮಂಗಳೂರಿನ ಒಂದು ಟ್ರೆಡಿಷನಲ್ ರೆಸಿಪಿ ಅಂತೇಳಿ ಹೇಳ್ಬೋದು ಈ pundigatti. ಹಿಂದಿನ ದಿನ ರಾತ್ರಿಯೇ ನಾವು ಅಕ್ಕಿ ನೆನೆಸಿಟ್ಕೊಂಡು ಬಿಟ್ಟರೆ ಬೆಳಗ್ಗೆ ಎದ್ದು ಅದನ್ನು ರುಬ್ಬಿ ಬೇಗನೆ ಮಾಡ್ಕೊಂಡು ಬಿಡ್ಬೋದು ಈ pundigatti ಯನ್ನು. ನಾನೀಗ ಇಲ್ಲಿ ಅಕ್ಕಿಯನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ನಂತರ ಇದನ್ನು ನೆನೆಲಿಕ್ಕಿಡ್ತಾ ಇದ್ದೇನೆ. ಇದು ರಾತ್ರಿ ಇಡೀ ನೆನಿಬೇಕು. ಕೆಲವರು ಈ pundigatti ಯನ್ನು ಕುಚ್ಚಲಕ್ಕಿಯಿಂದ ಕೂಡ ಮಾಡ್ತಾರೆ, ಆದರೆ ನಾನು ಹೆಚ್ಚಾಗಿ ಬೆಳ್ತಿಗೆ ಅಕ್ಕಿ ಅಂದರೆ ದೋಸೆ ಅಕ್ಕಿಯಿಂದಲೇ ಮಾಡೋದು ಈ pundigatti ಯನ್ನು. ಇದು ನೆಕ್ಸ್ಟ್ ಡೇ ಅಗ್ನಿಹೋತ್ರ ಹೋಮ ಮಾಡಿದ ನಂತರ ನಾನೀಗ ಇಲ್ಲಿ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಎರಡು ಮುಷ್ಟಿ ಆಗುವಷ್ಟು ತೆಂಗಿನಕಾಯಿ ಹೋಳನ್ನು ಹಾಕೊಂಡಿದ್ದೇನೆ. ನೀವು ಒಂದು ವೇಳೆ ತೆಂಗಿನಕಾಯಿ ತುರಿಯನ್ನು ಬಳಸೋದಾದರೆ ಅರ್ಧ ಕಪ್ಪಾಗುವಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಬೇಕಾಗ್ತದೆ. ನಾನಿಲ್ಲಿ ಮೂರು ಜನಕ್ಕಾಗುವಷ್ಟು ಈ pundigatti ಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಎರಡೂವರೆ ಗ್ಲಾಸಿಗೆ ಅರ್ಧ ಗ್ಲಾಸ್ ಆಗುವಷ್ಟು ನೀವು ತೆಂಗಿನಕಾಯಿ ತುರಿಯನ್ನು ತಗೊಳ್ಬೇಕು. ತೆಂಗಿನಕಾಯಿ ಪೀಸಸನ್ನೆಲ್ಲ ಒಮ್ಮೆ ನೀರು ಹಾಕೊಳ್ಳೋದು ರುಬ್ಕೊಂಡ ನಂತರ ನಾನೀಗಿಲ್ಲಿ ಅಕ್ಕಿಯನ್ನು ಹಾಕೊಳ್ತಾ ಇದ್ದೇನೆ. ನೀವು ಅಕ್ಕಿ ಮತ್ತು ತೆಂಗಿನಕಾಯಿ ಪೀಸಸನ್ನೆಲ್ಲ ಒಟ್ಟಿಗೆ ಹಾಕೊಂಡು ರುಬ್ಕೊಂಡ್ರೆ ತೆಂಗಿನಕಾಯಿ ಪೀಸ್ಗಳು ಬೇಗ ಸಣ್ಣ ಆಗಲ್ಲ. ಹಾಗಾಗಿ ಫಸ್ಟಿಗೆ ತೆಂಗಿನಕಾಯಿ ಪೀಸನ್ನು ನೀರು ಹಾಕೊಳ್ಳೋದನ್ನ ರುಬ್ಕೊಳ್ಬೇಕು, ನಂತರ ಅದಕ್ಕೆ ಅಕ್ಕಿ ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇದನ್ನು ತರಿತರಿಯಾಗಿ ರುಬ್ಕೊಳ್ಬೇಕು. pundigatti ಗೆ ಯಾವಾಗಲೂ ತುಂಬ ನೈಸಾಗಿ ರುಬ್ಕೊಳ್ಬಾರ್ದು, ಫೈನ್ ಪೇಸ್ಟ್ ಮಾಡ್ಕೊಳ್ಬಾರ್ದು pundigatti ಗೆ. ಅದು ಸ್ವಲ್ಪ ತರಿತರಿಯಾಗಿದ್ರೇ ಚೆನ್ನಾಗಿರ್ತದೆ. ನಾನೀಗ ಇಲ್ಲಿ ಸ್ವಲ್ಪ ತರಿತರಿಯಾಗಿಯೇ ರುಬ್ಕೊಂಡಿದ್ದೇನೆ.
ತರಿ ತರಿ ಅಂತಂದರೆ ನೀವು ಇಡ್ಲಿಗೆಲ್ಲ ತರಿ ತರಿಯಾಗಿ ರುಬ್ಕೊಳ್ತೀರಲ್ವ ಅಕ್ಕಿಯನ್ನು, ಅದೇ ರೀತಿ ರುಬ್ಕೊಂಡ್ರೆ ಆಯಿತು. ನಂತರ ನಾನಿಲ್ಲಿ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಒಂದು ಈರುಳ್ಳಿ ಪುಂಡಿಗಟ್ಟಿಗೆ, ಹಾಗೆಯೇ ಇನ್ನೊಂದು ಈರುಳ್ಳಿ ಚಟ್ನಿ ಮಾಡ್ಕೊಳ್ಳಿಕ್ಕೆ. ಲಾಸ್ಟ್ ವಿಡಿಯೋದಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನೀವು ಈರುಳ್ಳಿಯನ್ನು ಅಡುಗೆಗೆ ಯೂಸ್ ಮಾಡ್ಕೊಳ್ಳುವಾಗ ತೊಳ್ಕೊಳ್ಳೋದಿಲ್ವಾ ಅಂತೇಳಿ. ಆದರೆ ನಾನು ಈರುಳ್ಳಿಯನ್ನು ಯಾವಾಗಲೂ ಎರಡೆರಡು ಸಲ ತೊಳ್ಕೊಳ್ತೇನೆ. ಫಸ್ಟಿಗೆ ಈರುಳ್ಳಿಯನ್ನು ಕಟ್ ಮಾಡುವ ಮೊದಲು, ಹಾಗೆಯೇ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಅಂದರೆ ಈರುಳ್ಳಿ ಸಿಪ್ಪೆನೆಲ್ಲ ತೆಗೆದ ನಂತರ ಇನ್ನೊಂದು ಸಲ ತೊಳ್ಕೊಂಡು ನಂತರ ಕಟ್ ಮಾಡ್ಕೊಳ್ಳೋದು ನಾನು ಯಾವಾಗಲೂ. ಯಾಕಂತಂದರೆ ಈರುಳ್ಳಿಯಲ್ಲಿ ಒಂದು ರೀತಿ ಬ್ಲ್ಯಾಕ್ ಬ್ಲ್ಯಾಕ್ ರೀತಿ ಬಂದಿರ್ತದಲ್ವ ಮೇಲ್ಗಡೆ ಸಿಪ್ಪೆ ತೆಗೆದ ನಂತರ, ಹಾಗಾಗಿ ಆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ನಂತರನೇ ಯೂಸ್ ಮಾಡಬೇಕು ಅಡುಗೆಗೆ. ಈರುಳ್ಳಿ ತೊಳೆಯುವುದನ್ನೆಲ್ಲ ಎಂತ ತೋರಿಸೋದು ಅಂತೇಳಿ ನಾನು ಸ್ಕಿಪ್ ಮಾಡಿರ್ತೇನೆ ಅಷ್ಟೇ. ಆದರೆ ನಾನು ಅಡುಗೆಗೆ ಯೂಸ್ ಮಾಡುವಾಗ ಯಾವಾಗಲೂ ಈರುಳ್ಳಿಯನ್ನು ತೊಳ್ಕೊಂಡೇ ಯೂಸ್ ಮಾಡೋದು. ನನಗೆ ಇಲ್ಲಿ pundigatti ಅಂತೇಳಿ ಒಂದು ಈರುಳ್ಳಿಯನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಚಟ್ನಿಗಂತೇಳಿ ಇನ್ನೊಂದು ಈರುಳ್ಳಿಯನ್ನು ಸ್ವಲ್ಪ ದೊಡ್ಡದಾಗಿಯೇ ಕಟ್ ಮಾಡ್ಕೊಂಡಿದ್ದೇನೆ. ಇಷ್ಟೆಲ್ಲ ಆಗುವಷ್ಟು ಹೊತ್ತಿಗೆ ನನ್ನ ಮಗಳು ಬಂದು, ಅಮ್ಮ ನನಗೆ ಟಿಫಿನ್ ಬಾಕ್ಸಿಗೆ pundigatti ಬೇಡ, ಬೇರೆ ಏನಾದರೂ ಮಾಡಿಕೊಡು ಅಂತ ಹೇಳಿದ್ಲು. ಹಾಗಾಗಿ ನಾನಿಲ್ಲಿ ಟಿಫಿನ್ ಬಾಕ್ಸ್ಗಂತೇಳಿನೇ ಪುಳಿಯೋಗರೆಯನ್ನು ರೆಡಿ ಮಾಡ್ತಾ ಇದ್ದೇನೆ. ಮತ್ತು ಈ pundigatti ಕೂಡ ಟಿಫಿನ್ ಬಾಕ್ಸ್ಗೆಲ್ಲ ತಗೊಂಡು ಹೋಗಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದನ್ನೇನಿದ್ರು ಬಿಸಿ ಬಿಸಿಯಾಗಿ ತಿನ್ನಬೇಕು, ತಣ್ಣಗಾದ ನಂತರ ತಿನ್ನಲಿಕ್ಕೆ ಅಷ್ಟೊಂದು ರುಚಿ ಅಂತ ಅನಿಸೋದಿಲ್ಲ. ನನ್ನ ಮಗಳಿಗೆ ಟಿಫಿನ್ ಬಾಕ್ಸಿಗೆ ಅಂತೇಳಿ ಪುಳಿಯೋಗರೆಯನ್ನು ರೆಡಿ ಮಾಡಿಕೊಟ್ಟ ನಂತರ ನನಗಿಲ್ಲಿ ಚಟ್ನಿಗೆ ರೆಡಿ ಮಾಡ್ತಾ ಇದ್ದೇನೆ. ನಾನಿವತ್ತು ಮಾಡ್ತಾ ಇರೋದು kadlebele chutney. ಈ pundigatti kadlebele chutney ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸಾಧಾರಣ ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ತಗೊಂಡು ಅದನ್ನು ಒಂದು ನಿಮಿಷ ಹುರ್ಕೊಂಡಿದ್ದೇನೆ. ನಂತರ ಇದಕ್ಕೆ ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಹಾಗೆಯೇ ಒಂದು ಒಣಮೆಣಸಿನ್ಕಾಯಿ, ಒಂದು ಚಿಕ್ಕ ಗೋಲಿ ಗಾತ್ರದ ಹುಣಸೆ ಹುಳಿ, ಇದಿಷ್ಟನ್ನು ಹಾಕ್ಕೊಂಡು ಈ ಕಡಲೆಬೇಳೆ ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ನಾನು ಯಾವಾಗಲೂ ಚಟ್ನಿ ಮಾಡಲಿಕ್ಕೆ ಕಡಲೆಬೇಳೆನೆಲ್ಲ ಫ್ರೈ ಮಾಡುವಾಗ ಎಣ್ಣೆನೇನು ಹಾಕೊಳ್ಳೋದಿಲ್ಲ, ಹಾಗೆಯೇ ಡ್ರೈ ಫ್ರೈ ಮಾಡ್ಕೊಳ್ತೇನೆ. ನಿಮಗೆ ಬೇಕಿದ್ದರೆ ಸ್ವಲ್ಪ ಎಣ್ಣೆನ ಹಾಕೊಂಡು ಕೂಡ ಫ್ರೈ ಮಾಡ್ಕೊಳ್ಬೋದು. ನಂತರ ಈ ಫ್ರೈ ಮಾಡ್ಕೊಂಡಿರುವ ಸಾಮಗ್ರಿಯನ್ನೆಲ್ಲ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಂಡು ಅದೇ ಸೇಮ್ ಬಾಣಲೆಗೆ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ಈಗ ಸಿಂಪಲ್ ಆಗಿರುವ ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಹಾಗೆಯೇ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ಸಾಸಿವೆ ಎಲ್ಲ ಸ್ವಲ್ಪ ಚಟಪಟ ಅಂತೇಳಿ ಹೇಳಿದ ನಂತರ ನಾವು ಆವಾಗಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಇದೆ ಅಲ್ವಾ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಕಲರ್ ಚೇಂಜ್ ಆದ ನಂತರ ಇದಕ್ಕೆ ಆವಾಗಲೇ ರುಬ್ಕೊಂಡಿರುವ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಈ pundigatti ಮಾಡುವಾಗ ಯಾವಾಗಲೂ ಸ್ವಲ್ಪ ದಪ್ಪ ತಳದ ಬಾಣಲೆಯನ್ನೇ ಉಪಯೋಗಿಸಬೇಕು, ಇಲ್ಲಾಂತಂದರೆ ನಿಮಗೆ ಇದನ್ನು ಮಗ್ಚುವಾಗ ತಳ ಹಿಡ್ಕೊಂಡು ಬಿಡ್ತದೆ. ನಂತರ ಇದಕ್ಕೆ ಸ್ವಲ್ಪ ಧಾರಾಳವಾಗಿ ನೀರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಎರಡೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೊಂಡಿದ್ದೆ. ಹಾಗೆ ಇದಕ್ಕೆ ಒಂದು ನಾಲ್ಕೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ನೀವಿದಕ್ಕೆ ಅಷ್ಟು ನೀರು ಹಾಕದೇ ಇದ್ದರೆ pundigatti ಸಾಫ್ಟಾಗಿ ಬರೋದಿಲ್ಲ, ತುಂಬ ಹಾರ್ಡಾಗಿ ಬಿಡ್ತದೆ. ಹಾಗಾಗಿ ನೀರನ್ನು ಸ್ವಲ್ಪ ಜಾಸ್ತಿಯಾಗಿಯೇ ಸೇರಿಸಬೇಕಾಗ್ತದೆ ಇದಕ್ಕೆ. ಈಗ ಇದನ್ನು ಕೈ ಬಿಡದೆ ಮೀಡಿಯಮ್ ಫ್ಲೇಮಲ್ಲೇ ಮಗ್ಚ್ತಾನೆ ಇರಬೇಕು. ಇದನ್ನು ಎಲ್ಲಿವರೆಗೆ ಬೇಯಿಸಬೇಕು ಅಂತ ಹೇಳಿದರೆ ಇದು ನಮಗೆ ಉಂಡೆ ಕಟ್ಟುವ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ಬೇಕಾಗ್ತದೆ. ಅಂದರೆ ಕೈ ಬಿಡದೆ ಮಗ್ಚ್ತಾನೆ ಇರಬೇಕಾಗ್ತದೆ. ನೀವೀಗಿಲ್ಲಿ ನೋಡ್ತಾ ಇರ್ಬೋದು ಇದು ಆಗಿದೆ. ಇಷ್ಟು ಗಟ್ಟಿಯಾದ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡ್ರೆ ಆಯಿತು. ಇದು ಸ್ವಲ್ಪ ತಣ್ಣಗಾಗಬೇಕು. ಈ ತಣ್ಣಗಾಗುವಷ್ಟೊತ್ತಿಗೆ ಚಟ್ನಿನ ಕೂಡ ರೆಡಿ ಮಾಡ್ಕೊಂಡು ಬಿಡ್ತೇನೆ.
ನಾನಿಲ್ಲಿ ಮಿಕ್ಸಿ ಜಾರಿಗೆ ಆವಾಗಲೇ ಹುರ್ಕೊಂಡಿರುವ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯನ್ನು ಸಹ ಹಾಕ್ಕೊಳ್ಬೇಕು ರುಬ್ಕೊಳ್ಳುವಾಗ. ನಾನಿದಕ್ಕೆ ಒಂದು ಎರಡು ಮುಷ್ಟಿ ಆಗುವಷ್ಟು ತೆಂಗಿನಕಾಯಿ ಪೀಸಸನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಚಟ್ನಿ ಯಾವ ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ನೋಡಿಕೊಂಡು ನೀವು ತೆಂಗಿನಕಾಯನ್ನು ಯೂಸ್ ಮಾಡ್ಕೊಳ್ಬೇಕು ಇದಕ್ಕೆ. ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಇದಕ್ಕೆ ನೀರನ್ನು ಹಾಕೊಳ್ಳದೇ ಹಾಗೆಯೇ ಗ್ರೈಂಡ್ ಮಾಡ್ಕೊಳ್ಬೇಕು. ಮೊದಲೇ ನೀವು ನೀರನ್ನು ಹಾಕೊಂಡ್ಬಿಟ್ರೆ ಈ kadlebele ಆಮೇಲೆ ತೆಂಗಿನಕಾಯಿ ಪೀಸಸ್ ಎಲ್ಲ ನುಣ್ಣಗಾಗೋದಿಲ್ಲ. ಹಾಗಾಗಿ ಈ kadlebele ಚಟ್ನಿಯನ್ನೊಮ್ಮೆ ನೀವು ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ದೋಸೆಗೆ, ಇಡ್ಲಿ ಕೂಡ ನೀವು ಈ ರೀತಿ ಚಟ್ನಿಯನ್ನು ಮಾಡ್ಕೊಳ್ಬೋದು. ನನಗೆ ಇಲ್ಲಿ ಚಟ್ನಿಯನ್ನೆಲ್ಲ ನುಣ್ಣಗೆ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೇನೆ. ಚಟ್ನಿ ಯಾವ ಹದ ಬೇಕು ಅಂತೇಳಿ ನೋಡಿಕೊಂಡು ಅದಕ್ಕೆ ನೀರನ್ನು ಸೇರಿಸ್ಕೊಂಡ್ರೆ ರುಚಿ ರುಚಿಯಾದ kadlebele ಚಟ್ನಿ ರೆಡಿಯಾಗಿ ಬಿಡ್ತದೆ. ನಾನಿಲ್ಲಿ ಇದಕ್ಕೆ ಒಗ್ಗರಣೆಯನ್ನು ಕೊಡ್ತಾ ಇಲ್ಲ, ಮತ್ತೆ ಪುನಃ ಎಣ್ಣೆನ ಹಾಕು ಹಾಕಿ ಒಗ್ಗರಣೆ ಕೊಡಬೇಕಲ್ಲ ಅಂತೇಳಿ. ಇದಕ್ಕೆ ಬೇಕಿದ್ರೆ ನೀವು ಸಾಸಿವೆ ಕರಿಬೇವಿನ ಒಗ್ಗರಣೆಯನ್ನು ಕೂಡ ಕೊಡ್ಬೋದು. ನಂತರ ಈ ಕಡೆ pundigatti ಬೇಯಿಸ್ಲಿಕ್ಕಂತೇಳಿ ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ದ ನಂತರ ನಾವು pundigatti ಬೇಯಲಿಕ್ಕೆ ಇಡಬೇಕು. ಈ ಇಡ್ಲಿ ಪಾತ್ರೆಯಲ್ಲಿಟ್ಟಿರುವ ನೀರು ಕುದಿಲಿಕ್ಕೆ ಶುರುವಾದ ನಂತರ ಈ ರೆಡಿ ಮಾಡಿಟ್ಟಿರುವ ಹಿಟ್ಟಿದೆಯಲ್ವ, ಅದರಿಂದ ಮೀಡಿಯಮ್ ಸೈಜ್ನ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಕೈಗೆ ಸ್ವಲ್ಪ ನೀರನ್ನು ಹತ್ಕೊಂಡು ನಾವು ಉಂಡೆಯನ್ನು ಮಾಡಿಕೊಂಡ್ರೆ ಕೈಗೆ ಹಿಟ್ಟು ಅಂಟುವುದಿಲ್ಲ. ಈ ರೀತಿ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ನ ಉಂಡೆಯನ್ನು ಮಾಡಿಕೊಂಡು ಮಿಡ್ಲಲ್ಲಿ ಒಂದು ತೂತು ಮಾಡಿಕೊಂಡು ಬೇಯಿಸ್ಲಿಕ್ಕೆ ಇಟ್ಕೊಂಡ್ರೆ ಆಯಿತು. ಬೆಳಗಿನ ಹೊತ್ತಲ್ಲಿ ತುಂಬ ಅಂದರೆ ತುಂಬ ಬೇಗ ರೆಡಿಯಾಗೋ ತಿಂಡಿ ಇದು. ತುಂಬ ಅರ್ಜೆಂಟ್ ಇದೆ ಅಥವಾ ಎಲ್ಲಿಗಾದರೂ ಹೋಗಬೇಕು ಅಂತ ಹೇಳುವಾಗ ಈ ರೀತಿ pundigatti ಮಾಡಿಕೊಂಡು ಬೇಯಿಸ್ಲಿಕ್ಕೆ ಇಟ್ಕೊಂಡ್ಬಿಟ್ರೆ ನಮ್ಮ ಅರ್ಧ ಕೆಲಸ ಮುಗೀತದೆ ಅಂತಲೇ ಹೇಳ್ಬೋದು. ಇದನ್ನೊಂದು ಹದಿನೈದು ನಿಮಿಷ ಬೇಯಿಸಿದರೆ ಸಾಕು, ಜಾಸ್ತಿ ಟೈಮೇನು ತಗೊಳ್ಳೋದಿಲ್ಲ ಇದು ಬೇಯಲಿಕ್ಕೆ. ನಾನು ಯಾವಾಗಲೂ ಎಂಟೂವರೆಯಿಂದ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ತಿಂಡಿಯನ್ನು ತಿಂತೇನೆ. ಬೆಳಗ್ಗೆ ಬೇಗ ಮೂರುವರೆಗೆ ಎದ್ದಿರ್ತೇನಲ್ವ, ಹಾಗಾಗಿ ತುಂಬ ಹೊಟ್ಟೆ ಹಸಿತಾ ಇರ್ತದೆ. ಆದರೆ ಕೂಡ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿದ ನಂತರನೇ ತಿಂಡಿ ತಿನ್ನೋದು. ಅದ್ಯಾಕೋ ಮನೆ ಕ್ಲೀನ್ ಮಾಡದೆ ತಿಂಡಿ ತಿನ್ನಲಿಕ್ಕೆ ಮನಸ್ಸೇ ಆಗೋದಿಲ್ಲ. ಈ pundigatti ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಟ್ನಿ ಜೊತೆಗೆ ತಿಂತಾ ಇದ್ದರೆ ಅಂತೂ ಎಷ್ಟು ಟೇಸ್ಟಿಯಾಗಿರ್ತದೆ ಅಂತ ಹೇಳಿದರೆ ಅದನ್ನು ತಿಂದವರಿಗೆ ಗೊತ್ತು ಅದರ ರುಚಿ. ನಾನು ತಿಂಡಿ ತಿನ್ನಬೇಕಾದ್ರೆ ನನ್ನ ಹಸ್ಬೆಂಡ್ ಬಂದು ನನಗೆ ಎಂಥದೋ ತಮಾಷೆ ಮಾಡ್ತಾಯಿದ್ರು. ಅದಕ್ಕೆ ನಾನು ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ವೀಡಿಯೋ ನೋಡಿದ್ದೆ, ಹೆಂಡತಿಯರನ್ನು ಹೇಗೆ ಗೋಳು ಹೊಯ್ಕೊಳ್ಬೇಕು ಅಂತೇಳಿ. ಅದರ ಬಗ್ಗೆ ನಾನು ಅವರಿಗೆ ಹೇಳ್ತಾ ಇದ್ದೆ. ಗಂಡಸರು ಯಾವಾಗಲೂ ಹಾಗೇನೇ ಅಲ್ವಾ, ಹೆಂಡತಿ ಏನು ಮಾಡಿದ್ರು ಅದಕ್ಕೆ ಏನಾದರೂ ಒಂದು ಹೇಳ್ತಾನೆ ಇರಬೇಕು. ನಿಮ್ಮ ಮನೆಯಲ್ಲೂ ಹೀಗೇನಾ ಅಂತೇಳಿ ಕಮೆಂಟ್ ಮಾಡಿ. ಹಾಗೆಯೇ ನೀವು ಯಾವತ್ತಾದರೂ ಈ ರೀತಿ pundigatti ರೆಸಿಪಿಯನ್ನು ಟ್ರೈ ಮಾಡಿದ್ದೀರಾ, ನಿಮ್ಮ ಕಡೆ ಈ ರೆಸಿಪಿಗೆ ಏನಂತ ಕರೀತಾರೆ ಅಂತೇಳಿ ಕೂಡ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.